ಒಟ್ಟಾರೆ ಇದನ್ನ ಹೇಳೋದಾದ್ರೆ, ನೀವು ಮಕ್ಕಳಿದ್ದಾಗ ಸ್ಟೇಷನ್ ಪರಿಚಯ ಮಾಡಿಸ್ರಿ ಅವ್ರಿಗೆ, ಅಲ್ವಾ?
ಹೌದು. ಹ್ಮ್
ಕಾನೂನನ್ನ ತಿಳುವಳಿಕೆ ಹೇಳ್ರಿ ಅಲ್ವಾ?
ಹೌದು
ಎಲ್ಲದು ಈ ಆಂಬುಲೆನ್ಸ್ ಇಂದ ಹಿಡಿದು ಫೈರ್ ಇಂದ ಹಿಡಿದು ರಕ್ಷಣಾತ್ಮಕ ಎಲ್ಲ ನಂಬರ್ಗಳನ್ನು ನೀವು ಬರೆಸಿ ಇಟ್ಕೊಡ್ರಿ, ಅಥವಾ ಮೊಬೈಲ್ ಇದು ಎಲ್ಲದನ್ನು ಅವ್ರಿಗೆ ಕೊಡ್ರಿ ಅಲ್ವಾ?
ಹೌದೌದು. ಇವಾಗೆಲ್ಲೆಲ್ಲ ಮೊಬೈಲಲ್ಲೇ ಇಟ್ಟುಬಿಡ್ತಾರೆ ಅವ್ರ ಮೊಬೈಲ್. ಹೌದು, ಇರ್ಲಿ.
ಆ ಜಾಗೃತಿ ಇರ್ಲೇಬೇಕು. ಅದು ಯೂಸ್ ಮಾಡ್ತಾರೋ ಬಿಡ್ತಾರೋ, ಈ ಎಲ್ಲ ನಂಬರ್ಗಳು ನಿನ್ನ ಹತ್ರ ಇರ್ಲಿ.
ಹೌದು
ಫೈರ್ ಆದಾಗ ಏನ್ ಮಾಡ್ತೀಯಾ, ಆಂಬುಲೆನ್ಸ್ಗೆ ಏನ್ ಮಾಡ್ತೀಯಾ, ಹತ್ತಿರದ ಸ್ಟೇಷನ್ ನಂಬರ್ ಇಟ್ಕೊಡ್ರಿ ಅಥವಾ ಹೆಲ್ಪ್ ಲೈನ್ ನಂಬರ್ ಇಟ್ಕೊಡ್ರಿ.
ಹೌದು. ಇವತ್ತು ಎಷ್ಟು ನಾವು ಅಭಿವೃದ್ಧಿ ಹೊಂದಿದ್ದೀವಿ ಅಂತ ಹೇಳಿ ಹೇಳ್ಬೇಕಾದ್ರೆ, ಇವತ್ತು ನಮ್ಮ ಆಫೀಸಿನಲ್ಲೇ ಈಗ ನಾವು ಮಾತಾಡ್ತಾ ಇದ್ದೀವಿ, ನನಗೊಂದು ಸಿ ಸಿ ಟಿ ವಿ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಿ ಸಿ ಟಿ ವಿಲಿ ಎಲ್ಲ ರೆಕಾರ್ಡ್ ಆಗ್ತಾ ಇರ್ತದೆ.
ಹ್ಮ್
ಇದನ್ನ ನಾನು ಮೂರು ತಿಂಗಳವರೆಗೆ ಕಾಯ್ದಿಡುವಂತ ವ್ಯವಸ್ಥೆ ಮಾಡಿಸ್ಕೊಂಡಿರ್ತೇನೆ.
ಓಕೆ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ. ಆ ಆರಾಮಾಗಿದ್ದೀನಿ.
ನಿಮ್ಮ ಫೋನಿನ ಒತ್ತಡ ತುಂಬಾ ಆಗಿರ್ಬೋದು ಅನ್ಕೊಂಡಿದ್ದೀನಿ.
ಒಂದು ನೋಡಿ, ಸಮಾಜ ಸೇವೆಗೆ ಅಂತ ಕಟಿಬದ್ಧವಾಗಿ ನಿಂತ ಮೇಲೆ ಇವೆಲ್ಲವನ್ನು ಸಹ ನಾವು ತಡ್ಕೊಳ್ಬೇಕು.
ಹಾ
ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ಇವತ್ತು ನಮ್ಮ ಮೊದಲನೆಯ ಇದು ಬಂದಿರಬಹುದು. ಇವತ್ತು ಬೆಳಗಿನಿಂದ ಬಹಳಷ್ಟು ಜನ ಫೋನ್ ಮಾಡ್ತಿದ್ದಾರೆ, ಅವರವರ ನೋವು ದುಃಖ ದುಮ್ಮಾನಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಸಡನ್ ಆಗಿ ರಿಯಾಕ್ಟ್ ಮಾಡ್ಬಿಟ್ಟು ಏ ಅವೆಲ್ಲ ಆಗೋದಿಲ್ರಿ ಅಂತ ನಾವು ಹೇಳೋಕ್ಕೂ ಬರೋದಿಲ್ಲ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ನಾನು ನಿಮಗೆ ಮೊದಲನೇ ಇದರಲ್ಲೇ ಹೇಳಿದ್ದೆ, ಎಲ್ಲ ವಕೀಲರು ತಮ್ಮ ವೃತ್ತಿಯನ್ನೇ ಮಾಡ್ಕೊಂಡು ಹೋದಾಗ, ಹಣದ ಹಿಂದೆನೇ ಬಿದ್ದಾಗ, ಈ ಸಮಾಜದಲ್ಲಿ ಒಂದಷ್ಟು ಸಾರ್ವಜನಿಕವಾಗಿ ಸೇವೆ ಮಾಡಬೇಕು ಅಂತ ಹೇಳುವಂಥದ್ದು ಕೆಲವೊಬ್ರು ಇರ್ ಇರ್ಬೇಕಲ್ಲ.
ಹೌದು.
ನಾನು ನೂರು ಕೇಸ್ ನಡೆಸಿದ್ರಲ್ಲಿ ಒಂದು ಐದು ಕೇಸ್ ಆದರೂ ಪುಕ್ಕಟೆ ಆಗಿ ಅದು ಸಮಾಜಕ್ಕೆ ತ ತಲುಪುವಂತ ಕೇಸ್ ನಡೆಸ್ಬೇಕಲ್ಲ. ಆ ವೃತ್ತಿಯಲ್ಲಿ ನಾನು ಅದನ್ನು ತಗೊಂಡು ಕೈ ತಗೊಂಡಿದ್ದೀನಿ ಹೊರತು ಹಣ ಮಾಡಬೇಕು ಅಂತಿದ್ರೆ ನಾನು ಯಾವತ್ತೋ ಮಾಡಬಹುದು. ಸಾರ್ವಜನಿಕ ಇದರಲ್ಲಿ ನನ್ನ ಇದರಲ್ಲಿ ನನ್ನ ಮುಂದೆ ಆಫೀಸ್ ಮುಂದೆ ಒಂದು ಇನ್ನೋವಾ ಹೈಬ್ರಿಡ್ ಕಾರ್ ನಿಲ್ಲಿಸ್ಬೋದಿತ್ತು, ಆದರೆ ಅದನ್ನು ಮಾಡ್ಲಿಕ್ಕೆ ನಾನು ಹೋಗಲಿಲ್ಲ. ಅದರಿಂದ ಇವತ್ತು ಮಧ್ಯಮ ವರ್ಗ, ಅದಕ್ಕಿಂತ ಕಡಿಮೆ ಕೆಳವರ್ಗ, ಕಾರ್ಮಿಕರು, ರೈತರು, ಅವ್ರದ್ದು ಹಲವಾರು ಸಮಸ್ಯೆಗಳಿರುತ್ತೆ.
ಈಗ ನನ್ನದು ನನ್ನದೇ ಆದ ಒಂದು ಸಮಸ್ಯೆ ಸರ್, ಏನು ಅಂತಂದ್ರೆ, ನನ್ನ ಮಗಳು ಈಗ ಎಸ್ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿಗೆ ಹೋಗ್ತಾ ಇದ್ದಾಳೆ.
ಹ್ಮ್
ಆ, ಇತ್ತೀಚಿನ ಘಟನೆಗಳು ಒಂದಿಷ್ಟು ನೋಡ್ತಾ ಇದ್ರೆ ನಾವು ಯಾಕೋ ಮಕ್ಕಳನ್ನ ಕಾಲೇಜಿಗೆ ಕಳ್ಸೋದಕ್ಕೆ ಅಥವಾ ಹೊರಗೆ ಕಳ್ಸೋದಕ್ಕೆ ಇನ್ನೆಲ್ಲ ಕಳ್ಸೋದಕ್ಕೆ ತಂದೆ ತಾಯಿಗಳಿಗೆ ತುಂಬಾ ಭಯ ಆಗುತ್ತೆ ಸರ್. ಹೇಗೆ ಇದಕ್ಕೆ ಕಾನೂನಿನ ಅಡಿಯಲ್ಲಿ ಮಕ್ಕಳಿಗಾಯ್ತು ಅಥವಾ ಪೋಷಕರಿಗೆ ಏನಾಯ್ತು? ಇದು ಸಣ್ಣ ಪ್ರಶ್ನೆ ಇರ್ಬೋದು, ಬಟ್ ದಿಗಿಲು ಬಹಳ ದೊಡ್ಡದು, ಅದಕ್ಕೆ ಕೇಳ್ತಾ ಇದ್ದೀನಿ. ಹೇಗೆ ಆತಂಕದ ವಾತಾವರಣ?
ಆತಂಕದ ವಾತಾವರಣ, ಒಂದು ರೀತಿಯಲ್ಲಿ ಆ ಭಯದ ವಾತಾವರಣ ಇರ್ಬೋದು, ಆತಂಕದ ವಾತಾವರಣ ಇರ್ಬೋದು. ಹಿಂದಿನ ಕಾಲದಲ್ಲಿ ಬಹಳ ಒಂದು ನಾಣ್ಣುಡಿ ಹೇಳ್ತಿದ್ರು,
ಹ್ಮ್
ಮನೆಯಲ್ಲಿ ಬೆಳೆದ ಹೆಣ್ಣುಮಕ್ಕಳು ಇರೋದು ಸೆರಗಲ್ಲಿ ಒಂದು ಕೆಂಡವನ್ನ ಕಟ್ಟಿಕೊಂಡ ಹಾಗೆ ಅಂತ.
ಖಂಡಿತ ಹೌದು.
ಹೌದಾ?
ಹೌದು ಹೌದು.
ಏಕೆಂದ್ರೆ ಆ ಹೆಣ್ಮಗಳು ನೀವೇನು ಮನೆ ಒಳಗಡೆನೆ ಕೂಡಾಕಿರೋಕ್ಕಾಗಲ್ಲ.
ಹ್ಮ್
ಆ ಹೆಣ್ಮಗಳು ಹೊರಗಡೆ ವಿದ್ಯಾಭ್ಯಾಸಕ್ಕಿರ್ಬೋದು, ಕೆಲ್ಸಕ್ಕಾಗಿರ್ಬೋದು, ಬೇರೆ ಯಾವುದೋ ಒಂದು ನೌಕರಿಗೆ ಅದಕ್ಕೆ ಇದಕ್ಕೆ ಹೋಗಿ ಬರ್ತಿದ್ದಾಗ ಈ ಸಮಾಜದ ಸಾವಿರಾರು ಕಣ್ಣುಗಳು ಆ ಹೆಣ್ಮಗಳ ಮೇಲೆ ಬೀಳುತ್ತೆ. ಆ ಕಣ್ಣುಗಳು ಬಿದ್ದು ಅಂತ ಹೇಳಿದ್ರೆ ಅದರಲ್ಲಿ ನಾನಾ ರೀತಿಯ ಇದಿರ್ತದೆ.
ಹ್ಮ್
ಒಂದು ಈ ನವರಸಗಳು ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ ಒಂದು ಕರುಣಾ ರೀತಿಯಲ್ಲಿ ನೋಡ್ಬೋದು.
ಹ್ಮ್ ಹ್ಮ್
ಅಯ್ಯೋ ಪಾಪ ಹೆಣ್ಮಗಳು ಎಷ್ಟು ಕೆಲ್ಸ ಕಷ್ಟಪಡ್ತಾಳೆ, ಕೆಲಸ ಮಾಡ್ತಾಳೆ ಅಂತ.
ಹ್ಮ್
ಇನ್ನೊಂದು ಇದರಲ್ಲಿ ಅದು ರಸಿಕತೆಯಿಂದ ನೋಡಬಹುದು, ಇನ್ನೊಂದು ಕ್ರೌರ್ಯದಿಂದ ನೋಡಬಹುದು, ಇನ್ನೊಂದು ಕಲಾತ್ಮಕವಾಗಿ ನೋಡ್ಬೋದು.
ಹ್ಮ್ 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 ಹ್ಮ್
ಎಷ್ಟು ಚಂದ ನೀಟಾಗಿ ಡ್ರೆಸ್ ಮಾಡಿಕೊಂಡು ಬರ್ತಾರೆ. ಈಗ ನಮ್ಮಲ್ಲೇ ಸಹ ಹೈಕೋರ್ಟ್ನಲ್ಲಿ ಕೆಲವೊಂದು ಮಹಿಳಾ ವಕೀಲರು ನಮಗೆ ಬಹಳ ಖುಷಿ ಅನ್ನಿಸ್ತದೆ.
ಓಕೆ
ನಾನು ಅದನ್ನ ಯಾಕೆ ಇಲ್ಲಿ ಕೋಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಈ ಭಾರತ ದೇಶದಲ್ಲಿ ಆ ಸೀರೆ ಉಡೋ ಪದ್ಧತಿ ಇದೆಯಲ್ಲ, ನಮ್ಮಲ್ಲಿ ಹೈಕೋರ್ಟ್ನಲ್ಲಿ ಕೆಲವೊಂದು ಸೀನಿಯರ್ ವಕೀಲರುಗಳು ವೈಟ್ ಸ್ಯಾರಿ, ಅದ್ರ ಮೇಲೆ ಕೋಟು, ಕರೆಕ್ಟಾಗಿ ಅದು ಬ್ಯಾಂಡು, ಅವ್ರು ಬರ್ತಾ ಇದ್ರೆ ನಮಗೆ ಒಂದು ಗೌರವಯುತವಾದಂತಹ ಭಾವನೆ ಮನಸ್ಸಲ್ಲಿ ಹುಟ್ಟುತ್ತೆ.
ಹಾಂ ಓಕೆ ಹ್ಮ್ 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 ಹಾಂ ಓಕೆ ಓಕೆ
ಅದಕ್ಕೆ ಹೇಳೋದು, ಊಟ ನನ್ನ ಇಚ್ಛೆ, ಬಟ್ಟೆ ಪರರ ಇಚ್ಛೆ ಅಂತ.
ಹಾಂ ಓಕೆ ಹಾಂ
ಅಂದ್ರೆ ಊಟ ಬಗ್ಗೆ ಬೇರೆ ಯಾರನ್ನೂ ಕೇಳ್ಬೇಡ, ನಿನ್ನಷ್ಟಕ್ಕೆ ನೀನು ಊಟ ಮಾಡು.
ಹಾಂ
ಬಟ್ಟೆಯನ್ನ ಪರರ ಇಚ್ಛೆ. ಕೆಲವೊಂದು ಅಂದ್ರೆ ಈಗ ನೀವು ಸಮುದ್ರ ನೋಡೋಕಾಗ ಹೋಗ್ಬೇಕಾದ್ರೆ, ಸಮುದ್ರದಲ್ಲಿ ಆಟ ಆಡಕ್ ಹೋಗ್ಬೇಕಾದ್ರೆ ಸೀರೆ ಹಾಕೊಂಡು ಹೋಗ್ಬೇಕಾಗಲ್ಲ, ಅಲ್ಲಿಗೆ ಏನ್ ಹಾಕೊಂಡು ಹೋಗ್ಬೇಕು?
ಹಾಂ ಆಗಲ್ಲ. ಓಕೆ ಹಾಂ
ಹೌದು. ಬೇಸಿಗೆಯಲ್ಲಿ ನೀವು ಕಂಬಳಿ ಹೊದ್ಕೊಂಡಂಗೆ ಒಂದು ಕೋಟ್ ಹಾಕೊಂಡು, ಒಳಗಡೆ ಶರ್ಟ್ ಹಾಕೊಂಡು, ಅದ್ರ ಮೇಲೆ ಒಂದು ಸ್ವೆಟರ್ ಹಾಕೊಂಡು ಹೋಗ್ಬೇಕಾಗತ್ತಾ?
ಆಗಲ್ಲ.
ಬಟ್ಟೆ ಪರರ ಇಚ್ಛೆ ಅಂದ್ರೆ ಆಯಾಯ ಕಾಲಕ್ಕೆ ಆಯಾಯ ಇದು.
ಹಾಂ
ಆಮೇಲೆ ಯಾವ್ಯಾವ ಸ್ಥಳಕ್ಕೆ ನೀವು ಹೋಗ್ತೀರಿ ಅದಕ್ಕೆ ವಸ್ತ್ರ ಸಂಹಿತೆ ಅಂತ ಹೇಳ್ಕೊಂಡು ಇವತ್ತಿನ ಇದು ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯಕ್ಕೆ ಕೆಲವೊಂದು ವಿಚಾರಗಳಲ್ಲಿ ಅದೇನು ಪೂರಾ ಎಲ್ಲ ಇದಕ್ಕಾಗಿ ಅಂತಲ್ಲ, ಈ ಸಮಾಜದಲ್ಲಿ ಅತಿ ಕೆಟ್ಟವರು ಇದ್ದಾರೆ, ಅತಿ ಒಳ್ಳೆಯವರು ಇದ್ದಾರೆ.
ಹ್ಮ್ ಹ್ಮ್
ಇವೆಲ್ಲದರ ಮಧ್ಯದಲ್ಲಿ ನಾವು ಜೀವನ ನಡೆಸಬೇಕು ಅಂದಾಗ ಈ ವಸ್ತ್ರ ವಿನ್ಯಾಸ ಬಹಳಷ್ಟು ಇದಾಗಿಸ್ತದೆ.
ಹಾಗಾದ್ರೆ ಇಲ್ಲಿ ಇದು ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಕೇಳ್ಬಿಡ್ತೀನಿ, ಮುಂದಕ್ಕೆ ಹೋಗೋಣ ಆಮೇಲೆ. ಎಷ್ಟು ಈ ಹೆಣ್ಣು ಮಕ್ಕಳಿಗೆ ಭಾಷೆ, ಉಡುಪು, ನಡೆ ನುಡಿ ಎಲ್ಲವನ್ನೂ ಕಲಿಸ್ತೀವಿ, ಗಂಡು ಮಕ್ಕಳಿಗೆ ಕೂಡ ಹಾಗೆ ಶಿಕ್ಷಣ ಮನೆಯಲ್ಲಿ ಸಿಗಬೇಕಾಗಿದ್ದ ಅನಿವಾರ್ಯತೆಗಳಿದೆಯಾ?
ಹೌದೌದು ಹೌದು. ಈಗ ನೀವು ಅದನ್ನೇ ಆಪೋಸಿಟ್ ಆರ್ಗ್ಯುಮೆಂಟ್ ಅಲ್ಲಿ ಬಂದಾಗ ಅವ್ರ ಮನೆಯಲ್ಲೂ ಸಹ ಒಬ್ಬ ಗಂಡು ಹುಡುಗ ಇದ್ದಂದ್ರೆ ಅವರ ಅವನ ತಂಗಿ ಇರ್ತಾಳೆ, ಅಕಸ್ಮಾತ್ ಅಕ್ಕನೇ ಇರ್ಬೋದು.
ಹ್ಮ್ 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 ಹ್ಮ್
ಅಕ್ಕನೂ ಸಹ ಅದೇ ತರ ಡ್ರೆಸ್ನ ಮಾಡ್ಕೊಂಡು ಹೊರಗಡೆ ಹೋದಾಗ ಯಾವ ತರ ಪರಿಣಾಮ ಬರ್ತದೆ, ಈ ಹುಡುಗ ಇವನು ಸಹ ಅದೇ ರೋಡಲ್ಲಿ ಬೇರೆ ಹೆಣ್ಣುಮಕ್ಕಳು ನೋಡಿದಾಗ ಯಾವ ತರ ಅವನಿಗೆ ಸೈಕಾಲಜಿಕಲ್ ಫೀಲಿಂಗ್ ಆಗುತ್ತೆ ಅಂತ.
ಹ್ಮ್ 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 ಹ್ಮ್
ಅದರಿಂದ ಮನೆಯಲ್ಲಿ ಪೋಷಕರು ಬರೀ ಹೆಣ್ಣು ಮಕ್ಕಳಿಗೆ ಅಷ್ಟೇ ಹೇಳೋದಂಥದಲ್ಲ, ಆ ಗಂಡು ಮಗುನು ಸಹ ನೀತಿನ ಸಂಹಿತೆಯನ್ನ ಹೇಳ್ಕೊಡ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಬಸವಣ್ಣವರು ಪರಸ್ತ್ರೀ, ಪರಧನ, ಪರ ಇದ್ರ ಬಗ್ಗೆ ಎಷ್ಟು ದೊಡ್ಡ ದೊಡ್ಡ ವಚನಗಳನ್ನ ಹೇಳಿದ್ದಾರೆ ಅಂದ್ರೆ, ಆ ವಚನ ಇಷ್ಟೇ ಅವು ನಾಲ್ಕು ಲೈನ್ ಇದ್ರು ಇಡೀ ಜಗತ್ತಿಗೆ ಅದು ತೋರಿಸ್ತದೆ.
ಹ್ಮ್ ಹ್ಮ್
ಹೌದಾ?
ಓಕೆ.
ಪರಸ್ತ್ರೀಯನ್ನು ನಾನು ಒಲ್ಲೆನೆಯ, ಪರಧನವನ್ನು ನಾನು ಒಲ್ಲೆನೆಯ, ಪರ ಸೊತ್ತನ್ನು ನಾನು ಒಲ್ಲೆನೆಯ. ಅದರಿಂದ ಇಲ್ಲಿ ಅದನ್ನು ಮೂರು ಇದರಲ್ಲಿ ಬಹಳ ಸಂಕ್ಷಿಪ್ತವಾಗಿ ಹೆಣ್ಣು, ಹೊನ್ನು, ಮಣ್ಣು.
ಹ್ಮ್
ಹೌದಾ? ಹೆಣ್ಣು, ಹೆಣ್ಣಿಗೆ ಆದಂತಹ ನಮ್ಮ ಈ ಭಾರತ ಭರತ ಭೂಮಿಯಲ್ಲಿ ನಾವೊಂದು ಗೌರವಯುತ ಸ್ಥಾನ ಕೊಡ್ತೀವಿ. ಮಣ್ಣು, ಆ ಮಣ್ಣನ್ನು ಸಹ ನಾವು ಭೂಮಿ ತಾಯಿ ಅಂತ ಕರಿತೀವಿ. ಹೌದಾ? ಹೊನ್ನು, ಇವೆರಡರ ನಂತರ ಬರುವಂತಹದ್ದು ಧನ. ಆ ಹಣವನ್ನು ಸಹ ನಾವು ಮಹಾಲಕ್ಷ್ಮಿ ಅಂತೀವಿ. ನಾವೆಲ್ಲವೂ ಸಹ ನಮ್ಮ ಭಾರತ ದೇಶದಲ್ಲಿ ನದಿಗೆ ನಾವು ತಾಯಿಯ ಸ್ಥಾನವನ್ನು ಕೊಡ್ತೀವಿ, ಕಾಡಿಗೆ ತಾಯಿಯ ಸ್ಥಾನವನ್ನು ಕೊಡ್ತೀವಿ, ಮರ ಮಾ ಇದಕ್ಕೆಲ್ಲ ನಾವು ಹೇಳ್ತೀವಿ. ನಮ್ಮ ಭರತ ಭೂಮಿ ಅಂತೀವಿ, ಭರತ ಮಾತೆ ಅಂತೀವಿ, ಕರ್ನಾಟಕದ ಭುವನೇಶ್ವರಿ ಅಂತೀವಿ. ನಾವು ಇಷ್ಟು ಒಳಗಡೆ ಇದ್ದು ಸಹ ಏನಾಗಿದೆ ಅಂದ್ರೆ ಜನರೇಷನ್ ಗ್ಯಾಪ್. ನಮ್ಮ ತಂದೆ ನನಗೆ ಅದನ್ನ ಬಗ್ಗೆ ಹೇಳ್ಕೊಟ್ಟಿರಲ್ಲ, ನಮ್ಮ ತಂದೆಗೆ ಅವ್ರ ತಂದೆ ಹೇಳ್ಕೊಟ್ಟಿರಲ್ಲ.
ಈಗ ಕೆಲವು ಬಾರಿ ಎಲ್ಲವೂ ಸರಿ ಇದೆಯಪ್ಪ, ನಾನು ಹೊರಗಡೆ ಹೋದಾಗ ನನಗೇನೋ ಕಿರಿಕಾಗ್ತದೆ, ಆವಾಗ ನಾನು ಏನನ್ನ ಮೊದಲಿಗೆ ಎದುರಿಸ್ಬೇಕು, ನನ್ನ ತಲೆಯಲ್ಲಿ ಏನ್ ಬರ್ಬೇಕು ಸರ್? ನಮ್ಮ ಹುಡು ಈಗ ನನ್ನ ನನ್ನ ಮಗಳು ಹೋಗ್ತಾ ಇದ್ದಾಳೆ, ಆ ಮಗಳಿಗೆ ತಲೆಯಲ್ಲಿ ಫಸ್ಟಿಗೆ ಏನ್ ಬರ್ಬೇಕು? ಕಾನೂನು ನಡಿಯಲ್ಲಿ ಏನೇನು ರಕ್ಷಣೆ ಇದೆ ಅವಳಿಗೆ?
ನೋಡಿ, ಒಂದು ಇವತ್ತು ಅದಕ್ಕಾಗೇನೆ ಹೆಚ್ಚಿನ ಶಾಲೆಗಳಲ್ಲಿ ಆ ಮಾರ್ಷಲ್ ಆರ್ಟ್ಸ್ಗಳನ್ನ ಕಲಿಸ್ ಕಲಿಸ್ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಹೆಣ್ಣು ಅಬಲೆ ಅಲ್ಲ, ತಾನು ದೃಢ ಮನಸ್ಸು ಮಾಡಿ ಒಂದು ನಿಮಿಷ ಧೈರ್ಯ ತಗೊಂಡ್ರೆ ಏನ್ ಬೇಕಾದ್ರೂ ಎದುರಿಸ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಬೆಂಗಳೂರು ನಗರದ ಎಲ್ಲಾ ಇದ್ರ ಕಡೆನೂ ಸಹ ತಾವು ನೋಡಿದ್ರೆ ಒಂದು ಈ ಪೊಲೀಸು ವೃತ್ತಗಳಲ್ಲಿ ಅವರು ವಿಶ್ರಾಂತಿ ತಗೊಳಕ್ಕೆ ಅಂತ ಇರುವಂತ ಒಂದು ಇದನ್ನ ಇಟ್ಟಿದ್ದಾರೆ, ಕಾಟೇಜ್ಗಳು.
ಹ್ಮ್ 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 ಹ್ಮ್
ಅದ್ರ ಮೇಲೆ ಒಂದು ಲೈನ್ ಬರೆದಿದ್ದಾರೆ, ಒಂದು ನಿಮಿಷ ಧೈರ್ಯ ತೆಗೆದುಕೊಳ್ಳಿ, ಮುಂದೆ ಒಂದು ಬಹಳ ಏನೋ ಕಠಿಣವಾದ ಹೆಜ್ಜೆಯನ್ನು ಇಡಿ ಅಂತ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ವ್ಯಕ್ತಿ ಬಂದು ನಿರ್ಜನವಾದ ಪ್ರದೇಶ ನಡ್ಕೊಂಡು ಹೋಗ್ತಿರ್ತಾರೆ, ರಾತ್ರಿ ಯಾರೂ ಇಲ್ಲ, ಬಸ್ಸು ಇಲ್ಲ, ಏನಿಲ್ಲ, ಆಟೋ ಸಿಕ್ಲಿಲ್ಲ, ಹೆಣ್ಮಗಳು ನಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ಬಂದ್ಬಿಡ್ತಾನೆ, ಇದ್ದಕ್ಕಿದ್ದಂಗೆ ಕೈ ಹಾಕ್ತಾನೆ, ಅಟ್ಯಾಕ್ ಮಾಡ್ತಾನೆ.
ಹ್ಮ್ ಹ್ಮ್
ಅವಾಗ ಧೃತಿಗೆಡಬಾರ್ದು, ಮಾನಸಿಕವಾದ ಒಂದು ಸಂಚಲನ ಉಂಟು ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ರಿಟರ್ನ್ ಅಟ್ಯಾಕ್ ಮಾಡುವಂಥದ್ದು ಒಂದಿರಬೇಕು.
ಹ್ಮ್
ಇಲ್ಲ ಆ ಪರಿಸ್ಥಿತಿಲಿ ನಾನೇನು ಮಾಡಬೇಕು ಅಂತ ಹೇಳಿದ್ರು.
ಹ್ಮ್
ಒಂದು ನಾನು ಹಿಂದೆನೆ ಹೇಳಿದ್ದೆ, ಇವತ್ತು ನಮ್ಮೆಲ್ಲರ ರಕ್ಷಣೆಗೆ ಕರ್ನಾಟಕ ರಾಜ್ಯ ಪೊಲೀಸ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಒಂದು ನಂಬರು ಒಂದು ಒಂದು ಎರಡಕ್ಕೆ ಎರಡಕ್ಕೆ ಫೋನ್ ಮಾಡ್ಬೋದು.
ಹ್ಮ್ ಒಂದು ಒಂದು ಎರಡಕ್ಕೆ ಹ್ಮ್
ಯಾಕಂದ್ರೆ ಅದು ಬಹಳ ಫಾಸ್ಟ್ ಆಗಿ ಇದಾಗುತ್ತೆ.
ಹ್ಮ್
ಇದು ಬರೀ ಆರ್ಡಿನರಿ ಜನಗಳ ಇದಕ್ಕೆ ನಾನು ಹೇಳ್ತೀನಿ, ಮಹಿಳೆಯರಿಗಾಗಿ ಮಹಿಳಾ ಸುರಕ್ಷಾ ಅಂತ ಒಂದು ಇದನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಅದನ್ನು ಓಪನ್ ಮಾಡಿಬಿಟ್ಟು ಜಸ್ಟ್ ಅದನ್ನು ಒಂದು ಬಟನ್ ತರ ಬರುತ್ತೆ ಅದು, ಈ ಕಾರ್ಗಳು ಸ್ಟಾರ್ಟ್ ಮಾಡೋ ಬಟನ್ ತರ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಒಂದು ಬೆರಳಿಟ್ರೆ ಅದು ಸಿಗ್ನಲ್ ಹೇಗೆ ಹೋಗುತ್ತೆ ಅಂದ್ರೆ, ಯಾರೋ ಒಬ್ರು ಅಪಾಯದಲ್ಲಿದ್ದಾರೆ, ತಕ್ಷಣ ವಿತ್ ಇನ್ ಫೈವ್ ಮಿನಿಟ್ಸ್ ಒಳಗಡೆ ನಾವು we have to reach that.
ಹ್ಮ್ ಹ್ಮ್
ಅದು ಆ ಇದನ್ನ ತೋರಿಸುತ್ತೆ. ಬೆಂಗಳೂರು ನಗರದ ಇದರಲ್ಲಿ ಮಹಿಳಾ ಇದರಲ್ಲಿ ಇದೆ ಸುರಕ್ಷಾ ಅಂತ.
ಓಕೆ ಹ್ಮ್ ಹ್ಮ್
ಇದು ಎರಡನೇ ವಿಧಾನ ನೀವು ಉಪಯೋಗಿಸಿ.
ಹ್ಮ್ ಹ್ಮ್
ಮೂರನೇದು, ಒಂದು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಯಾರೇ ಆಗಲಿ ಎಲ್ಲೇ ಆಗಲಿ, ಇವತ್ತು ಯಾರೂ ಇಲ್ಲ, ನಿರ್ಜನ ಪ್ರದೇಶದಲ್ಲಿ ಯಾರೋ ಒಬ್ಬ ಬಂದು ಏನೋ ಮಾಡ್ತಿದ್ದಾನೆ, ನಮ್ಮ ಮೇಲೆ ಹಲ್ಲೆ ಮಾಡ್ತಾನೆ ಅಂದ್ರೆ, ಕೊನೆಯ ಪಕ್ಷ ಅತ್ಯಂತ ಹೆಚ್ಚಿನ ಇದರಲ್ಲಿ ಆ ನಮ್ಮ ಧ್ವನಿಯನ್ನು ಏರಿಸಿ ಪೊಲೀಸ್ ಬರ್ತಾರೆ ಪೊಲೀಸ್ ಅಂತ ಹೇಳಕ್ಕಾದ್ರೂ ಆಗುತ್ತಾ?
ಹ್ಮ್ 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 ಹ್ಮ್
ಸೈಕಾಲಜಿಕಲಿ ನಾವು ಆ ಧೈರ್ಯ ತಗೋಬೇಕಷ್ಟೇ, ಇನ್ನೇನೂ ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನಂದೆಲ್ಲ ಮುಗಿದೋಯ್ತಪ್ಪ ಅಂತ ನಾನು ತಿಳ್ಕೊಳ್ಳೋದಲ್ಲ.
ಹ್ಮ್
ಪೊಲೀಸು ಅಂತ ಹೇಳಿದ ತಕ್ಷಣ ಒಂದು ಹೆಜ್ಜೆ ಹಿಂದೆ ಇಡ್ತಾರೆ.
ಹ್ಮ್
ಒಂದು ಹೆಜ್ಜೆ ಹಿಂದೆ ಇಡೋಂಥ ಪರಿಸ್ಥಿತಿನೇ ನಿರ್ಮಾಣ ಆಗುತ್ತದೆ.
ಹ್ಮ್
ತಕ್ಷಣ ನಿಮಗೆ ಒಂದಷ್ಟು ಸೆಕೆಂಡ್ಸ್ಗಳ ಅಂತರ ಸಿಗುತ್ತೆ, ನೀವೇನು ಮಾಡಬಹುದು ನೆಕ್ಸ್ಟ್.
ಮೊದಲು ನಮಗೆ ಸಹಾಯಕ್ಕೆ ಬರೋರೇ ಪೊಲೀಸರು.
ಪೊಲೀಸು. ಅದಕ್ಕೆ ನಾವು ಹೇಳಿದ್ದು, ಈಗ ಮಗು ಹತ್ರ ಕರೆಯೋದು ಯಾರನ್ನ?
ಹಾ ಹ್ಮ್ ತಾಯಿ
ಅಮ್ಮನ್ನೇ ಅಮ್ಮನ್ನೇ ಕರೆಯತ್ತಾನೆ, ಅವ್ವ ಅಂತಾರೆ, ಇಲ್ಲ ಅಮ್ಮ ಅಂತಾರೆ, ಇಲ್ಲ ಮಮ್ಮಿ ಅಂತಾರೆ.
ಹ್ಮ್ ಹ್ಮ್
ಅದರಿಂದ ನಮಗೆ ಬೇಕಾಗಿದ್ದಂತ ಒಂದು ಆ ಗುರುತರವಾದ ಒಂದು ಆ ವ್ಯಕ್ತಿಯನ್ನು ನಾವು ಕರೆದೋ ಅಂದ ತಕ್ಷಣ ಅದು ಅವನಿಗೂ ಒಂದು ಸ್ವಲ್ಪ ವಿಚಲಿತನಾಗ್ತಾನೆ.
ಹ್ಮ್
ಏ ಇಲ್ಲ ರೀ, ಎಲ್ಲೋ ಎಲ್ಲೋ ಬೀಟ್ ಪೊಲೀಸ್ ಬಂದೇ ಬಿಟ್ರೇನೋ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇದು ಒಂದಿದೆ. ಎರಡನೇದು, ಇವತ್ತು ಮಾಡ್ರನ್ ಇದ್ರೊಳಗಡೆ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಏನು ಮಹಿಳೆಯರ ಸುರಕ್ಷತೆಗಾಗಿ ಬಹಳಷ್ಟು ಸಾಧನಗಳೆಲ್ಲ ಬಂದಿದೆ.
ಹ್ಮ್
ಇವತ್ತು ಪೆಪ್ಪರ್ ಸ್ಪ್ರೇ ಅಂತ ಬರ್ತದೆ.
ಹ್ಮ್
ಯಾವತ್ತೂ ಅವರು ವ್ಯಾನಿಟಿ ಬ್ಯಾಗಲ್ಲಿ ಒಂದು ಸಣ್ಣದು ಇಷ್ಟೇ ಒಂದು ಇಷ್ಟು ದುಡ್ಡು ಇರ್ತದೆ.
ಹ್ಮ್
ಅದು ನಿಮಗೆ ಹೇಳಬೇಕು ಅಂದ್ರೆ ನೋಡಿ, ಇದು
ಪೆಪ್ಪರ್ ಸ್ಪ್ರೇ.
ಹ್ಮ್ ಪೆಪ್ಪರ್ ಸ್ಪ್ರೇ ಅಂದ್ರೆ ಈ ಒಳ್ಳೆ ಮೆಣಸು ಮತ್ತೆ ಮೆಣಸು ಇದೆಯಲ್ಲ, ಬ್ಯಾಡಗಿ ಮೆಣಸಿನ ಅಂತದ, ಅದನ್ನ ಪುಡಿ ಮಾಡಿ ಅದನ್ನ ಇದ್ರೊಳಗಡೆ ಪ್ರೆಸರ್ ಅಲ್ಲಿ ಇಟ್ಟಿರ್ತಾರೆ.
ಏನಾದ್ರೆ ಹೆಸರೇ ಪೆಪ್ಪರ್ ಸ್ಪ್ರೇನಾ? ಹಾಂ ಹಾಂ
ಇವತ್ತು ನಾನು ಇದನ್ನ ಒಂದು ಪ್ರೆಸ್ ಮಾಡಿದ್ರೆ, ಜಸ್ಟ್ ಇದು ಒಂದು ಪ್ರೆಸ್ ಮಾಡಿದ್ರೆ ಎದುರುಗಡೆ ಇರುವಂತ ವ್ಯಕ್ತಿಯ ಕಣ್ಣುಗಳಿಗೆ ಅಥವಾ ಮುಖಕ್ಕೆ ಅದು ಸ್ಪ್ರೇ ಆಗುತ್ತೆ.
ಹಾಂ ಹ್ಮ್ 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 ಹ್ಮ್
ತಕ್ಷಣ ಅವನು ವಿಚಲಿತ ಆಗ್ಬಿಡ್ತಾನೆ. ಕಣ್ಣಿಗೆ ನಿಮ್ಗೆ ಖಾರ ಪುಡಿ ಬಿತ್ತು ಅಂದ್ರೆ ಏನಾಗ್ಬೋದು ಅಂತ ಹೇಳೋದು ನಾವು ನಮ್ಮ ಇದು.
ಹ್ಮ್ <laughs> ಬಟ್
ಹೌದಾ? ಇದು ಇಲ್ಲ, ಇದು this is ಇವತ್ತು ಎಲ್ಲ I T B T ಇವರೆಲ್ಲರೂ ಉಪಯೋಗಿಸ್ತಾರೆ ಇದನ್ನ.
ಹೌದಾ?
ಹೌದೌದು, ಆಲ್ಮೋಸ್ಟ್ ನೀವು ಯಾರು ಬೇಕಾದ್ರೂ ನೋಡಿ, ವ್ಯಾನಿಟಿ ಬ್ಯಾಗ್ಗಳಲ್ಲಿ ಇಂಥವು ಸಣ್ಣ ಸಣ್ಣದು, ಇದು ಏನೋ ದೊಡ್ಡ ಪ್ರಮಾಣದಲ್ಲಿ ಇದೆ, ಇದು ಒಂದು ಇಷ್ಟು ದೊಡ್ಡದಾಗಿದೆ, ಇನ್ನೊಂದು ಸಣ್ಣದು ಬರ್ತದೆ ಇದು.
ಹಾ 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 ಪೆಪ್ಪರ್ ಸ್ಪ್ರೇ ಅಂದ್ರೆ ಸಾಕ ಅದಕ್ಕೆ?
ಅಂದ್ರೆ ಹೌದು, ಸಿಗುತ್ತೆ, ಅಂಗಡಿಗಳಲ್ಲಿ ಸಿಗುತ್ತೆ.
ಎಲ್ಲ ಕಡೆ ಸಿಗುತ್ತೆ,
ಆಮೇಲೆ ಇನ್ನೊಂದು ಸ್ಟಿಕ್ಗಳಿದೆ.
ಹಾ
ಆ ಸ್ಟಿಕ್ಕಲ್ಲಿ ಒಂದು ಬಟನ್ ಇರುತ್ತೆ, ಆ ಬಟನ್ ಒತ್ತಿದ್ರೆ ಅದು ಕರೆಂಟ್ ಪಾಸ್ ಆಗುತ್ತೆ.
ಹಾ ಕರೆಂಟ್ ಪಾಸ್ ಆಗುತ್ತಾ?
ಹಾ, ಅಂದ್ರೆ ಬ್ಯಾಟ್ರಿಯಿಂದ ಕರೆಂಟ್ ಇರ್ತದೆ.
ಹಾ
ಈಗ ನೀವು ಆನೆಗಳನ್ನ ಇದು ಮಾಡ್ಬೇಕಾರೆ ಈ ಹುಲಿ ಸಿಂಹಗಳಿಗೆ ಇದು ಮಾಡ್ತಾರೆ ನೋಡಿ, ಈ ನಮ್ದು ಅದಕ್ಕೇನಂತ ಸೋಲಾರ್ ತಂತಿಗಳು, ಆ ತಂತಿ ಮುಟ್ಟಿದ ತಕ್ಷಣ ಶಾಕ್ ಹೊಡಿತದೆ, ಅದು ಒಂದ್ ಹೆಜ್ಜೆ ಹಿಂದಕ್ಕೆ ಹೋಗುತ್ತೆ.
ಹಾ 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 ಓಕೆ. ಹಾ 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 ಹಾ
ಅದೇ ತರ ಈ ತರದ ಒಂದು ಸ್ಟಿಕ್ ಇದ್ರೆ, ಈ ತರದ ಒಂದು ಸ್ಟಿಕ್ ಇದ್ರೆ ಅದಕ್ಕೊಂದು ಬಟನ್ ಕೊಟ್ಟಿರ್ತಾರೆ.
ಹಾ ಹಾ ಹಾ
ಅದನ್ನ ಬಟನ್ ಅದ್ಮೆ ಅವನ್ನ ಮುಟ್ಟಿಸ್ಬಿಟ್ರೆ ಅವನು ಏನೋ ಒಂದು ಕ್ರಿಯೆ ನಿಮ್ಮ ಮೈ ಮೇಲೆ ಮಾಡಬೇಕು ಅಂತ ಬಂದಿದ್ದು ಎಲ್ಲ ಒಂದು ಶಾಕ್ ಹೊಡಿತು ಅಂತ ಹಿಂದಕ್ಕೆ ಹೋಗ್ಬೋದು.
ಹಾ ಓಕೆ.
ಇವು ನಿಮಗೆ ಹಲವಾರು ಸಾಧನಗಳಿವೆ.
ಹಂಗಾದ್ರೆ ನೀವು ಹೇಳೋದ್ ರೀತಿಯಿಂದ ಒಂದು ಅರ್ಥ ಆಗುತ್ತೆ, ಮನೆ ಬಿಟ್ಟು ಆಚೆ ಹೋಗ್ಬೇಕಾದ್ರೆ ಬುಕ್ ಇದೆಯಾ, ಪೆನ್ಸಿಲ್ ಇದೆಯಾ, ನೀರ್ ಇದೆಯಾ, ಊಟ ತಗೊಂಡಿದ್ಯಾ ಅನ್ನೋದ್ರ ಜೊತೆಗೆ ನಿಮ್ಮ ಏರಿಯಾದ್ದು ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ನಂಬರ್ ಇದೆಯಾ, ಆಮೇಲೆ ಸುರಕ್ಷತೆ ನಂಬರ್ಗಳಿದೆಯಾ ಅಲ್ವಾ?
ಹೌದು ಹೌದು.
ಅದು ಯಾವ್ದಾದ್ರೂ ಯಾವ ಏರಿಯಾದ.
ಆಮೇಲೆ ನಿಮಗೆ ಅತಿ ಹತ್ತಿರದ ಸಂಬಂಧಿಗಳ ಫೋನ್ ನಂಬರ್ಗಳು, ಈಗ ನಿಮ್ಮ ತಂದೆ ತಾಯಿ ಫೋನ್ ನಂಬರ್ ಇರ್ತದೆ, ಅವರಿಬ್ಬರು ಯಾವುದೋ ಇದರಲ್ಲಿ ಬ್ಯುಸಿ ಆಗ್ಬಿಟ್ಟಿರ್ತಾರೆ, ಫೋನು ನೋಡೋಕ್ಕಾಗಲ್ಲ, ಇಲ್ಲ ಯಾವ್ದೋ ಒಂದು ಒಟ್ಟಿಗೆ ಮಾತಾಡ್ತಿರ್ತಾರೆ.
ಹಾ ಹಾ
ಇವೆರಡನ್ನೂ ಬಿಟ್ಟು ಆಲ್ಟರ್ನೇಟಿವ್ ನಿಮ್ಮ ಫ್ರೆಂಡಿಂದು ಫೋನ್ ಇರಬೇಕು, ಅತಿ ಆಪ್ತವಾದಂತಹ ಫ್ರೆಂಡಿಂದು, ಇಲ್ಲ ನಿಮ್ಮ ಆಪ್ತ ನೆಂಟರದು, ನನ್ನ ಆಪತ್ ಕಾಲದಲ್ಲಿ ಇವ್ರು ಬರ್ತಾರೆ ಅಂತ ಹೇಳುದು.
ಹ್ಮ್ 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 ಡಾ
ಅದ್ರ ಜೊತೆಯಲ್ಲಿ ಅದನ್ನೇನು ಮಾಡ್ಬೇಕು ಅಂದ್ರೆ, ನಿಮ್ಮ ಫ್ರೆಂಡ್ ನಂಬರ್ ನೀವು ಇಟ್ಕೊಂಡಿರ್ತೀರಿ, ನಿಮ್ಮ ನೆಂಟರು ಬಹಳ ಕಷ್ಟ ಕಾಲದಲ್ಲಿ ಆಗ್ತಾರೆ ಅಂತ ಹೇಳೋರು ನಂಬರ್ನು ಇಟ್ಕೊಂಡಿರ್ತೀರಿ.
ಹಾ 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 ಹ್ಮ್ ಹ್ಮ್
ಬಟ್ ಅವ್ರಿಗೆ ನೀವು ಅವ್ರ ನಂಬರ್ ಇಟ್ಕೊಂಡಿದ್ದೀರಿ, ಇಂಥ ಸಮಯದಲ್ಲಿ ಉಪಯೋಗಿಸ್ತಿರುತ್ತೆ, ಅವ್ರಿಗೆ ಗೊತ್ತಿರೋದಿಲ್ಲ.
ಹ್ಮ್ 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 ಹೌದು.
ಹೌದಾ? ನಿಮ್ ಫ್ರೆಂಡಿಗೆ ಫೋನ್ ಮಾಡ್ತೀರಿ, ಇದೆ ಬಹಳ ಕಷ್ಟದಲ್ಲಿದ್ದಾಗ, ಏ ಇವನ್ಯಾನೋ ಬೇಕು ಬೇಕು ಅಂತ ಸುಮ್ಮನೆ ಫೋನ್ ಮಾಡ್ತೀನಿ ಅಂತ ಅವ್ನು ಫೋನ್ ಆಫ್ ಮಾಡ್ತಾರೆ.
ಹ್ಮ್ ಹ್ಮ್
ನಿಮ್ ನಮ್ ನೆಂಟ್ರಿಗೆ ಹೇಳಿದ್ರಲ್ಲ, ಬಹಳ ನೆಂಟರು, ಅವ್ರಿಗೂ ಫೋನ್ ಮಾಡ್ತಾರೆ, ಏ ನೀ ಅಮ್ಮ ಬಹಳ ಆಗಾಗ ಫೋನ್ ಮಾಡ್ತಿರ್ತಾರೆ ಅಂತ ಅವ್ರು ಇಡ್ತಾರೆ.
ಹ್ಮ್ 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 ಹ್ಮ್
ಬಟ್ ಅವರಿಬ್ಬರಿಗೂ ಸಹ ಮನವರಿಕೆ ಮಾಡ್ಕೊಡ್ಬೇಕು, ನಿಮ್ಮ ಇಬ್ಬರು ಫೋನ್ ನಂಬರ್ಗಳನ್ನ ನಾನು ಇಟ್ಕೊಂಡಿದ್ದೀನಿ, ಕೆಲವೊಂದು ಸಮಯದಲ್ಲಿ ತುಂಬಾ ಇದಾದಾಗ ನಾನು ಆ ಫೋನ್ ನಂಬರ್ನ ಉಪಯೋಗಿಸ್ತೀನಿ ಅಂತ
ಹ್ಮ್ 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 ಗೊತ್ತಿರ್ಬೇಕು ಅವ್ರಿಗೆ.
ಅವ್ರಿಗೂ ಅವ್ರಿಗೂ ನೀವು ಮೊದಲೇ ಹೇಳಿಬಿಟ್ಟಿದ್ರೆ ಭಾರಿ ಒಳ್ಳೇದಲ್ವೇ?
ಹ್ಮ್ ಈಗ ಸುಮ್ಮನೆ ನಂಗೆ ಎಲ್ಲರಿಗೂ ಗೊತ್ತಿರೋದ್ರಿಂದ ಈ ವಿಚಾರ ತಗೋತೀನಿ. ಈಗ ಮೊನ್ನೆ ಈ ಹುಬ್ಬಳ್ಳಿಯಲ್ಲಿ ಒಂದು ಅಟ್ಯಾಕ್ ಆಯ್ತು ಸರ್, ಕಾಲೇಜಲ್ಲಿ ಎಲ್ಲರ ಎದುರಿಗೆ
ಹೌದು
ದುರ್ದೈವ ಏನಂದ್ರೆ ಅವ್ರ ತಾಯಿ ಎದುರಿಗೆ ಒಂದು ಮರ್ಡರ್ ಆಗಿ ಹೋಗ್ತದೆ. ಅಂತ ಟೈಮಲ್ಲಿ ಸಾರ್ವಜನಿಕರ ಪಾತ್ರ ಏನಾಗಿರ್ತಿತ್ತು, ಅಥವಾ ನಮ್ಮ ಮಕ್ಕಳಾದ್ರೆ ಹೇಗೆ ಅದನ್ನ ಅಲ್ಲಿಂದ ಎಸ್ಕೇಪ್ ಆಗ್ಬೋದಾಗಿತ್ತು?
ಇವತ್ತಿನ ಸಾರ್ವಜನಿಕರ ಪಾತ್ರ ಹೇಳ್ಬೇಕು ಅಂದ್ರೆ ಸ್ವಲ್ಪ ಲೈಟ್ ಆಗಿ ಹೇಳ್ತಾನೆ ಇವನು ಅಂತ ತಿಳ್ಕೊಬಹುದು.
ಹ್ಮ್
ಇವ್ರೇನ್ ಮಾಡ್ತಾರೆ, ಅಲ್ಲಿ ಕೃತ್ಯ ನಡೀತಿದ್ರೆ ಇಲ್ಲಿ ವಿಡಿಯೋ ಮಾಡ್ಕೋತಾರೆ.
ಹ್ಮ್
ಅತ್ಯಂತ ಬೇಜವಾಬ್ದಾರಿಯ ಪಾತ್ರ ಇದು.
ಹ್ಮ್
ಅದನ್ನು ಬಿಟ್ಟು ನಾನು ಹೇಳಿದಲ್ಲ, ಒಂದು ನಿಮಿಷ ಧೈರ್ಯ ತಗೊಳ್ಳಿ ನೀವು ಅಂತ.
ಹ್ಮ್ ಹ್ಮ್
ಒಂದು ನಿಮಿಷ ಧೈರ್ಯ ತಗೊಂಡು ಒಂದು ಹೆಜ್ಜೆ ಮುಂದೆ ಇಟ್ಟು ನಿಮ್ ಕೈಗೆ ಯಾವ್ದಾದ್ರು ಸಿಕ್ಕಿದ್ರಲ್ಲ ಅವನಿಗೊಂದು ಕಲ್ಲಲ್ಲೋ ಒಂದು ಬಡಿಗೆಯಲ್ಲೋ ಹೊಡೆದಿದ್ರೆ ಅಟ್ಲೀಸ್ಟ್ ಆ ಕೃತ್ಯ ಏನು ಮುಂದಕ್ಕೆ ಆಗ್ತಿತ್ತು ಅದು ನಿಲ್ತಿತ್ತು.
ಹ್ಮ್ ಹ್ಮ್
ಹೌದಾ? ಎಲ್ಲರೂ ಸಹ ಬರೀ ಹಾಗೆ ನೋಡೋದು, ಅಯ್ಯೋ ಆಗೋಯ್ತಲ್ಲ, ಅಯ್ಯೋ ಏ ಬೇಡ ಕಣೋ ಇಷ್ಟೇ ಹೇಳೋದು ಹೊರತು ನೀವು ಯಾವ ಕ್ರಮ ತಗೊಂಡ್ರಿ ಅಂತ ಹೇಳೋದು ಮುಖ್ಯ ಆಗ.
ಇನ್ನೊಂದು ಜನಗಳಲ್ಲಿ ತಪ್ಪು ಅಭಿಪ್ರಾಯ ಇದೆ, ಇವತ್ತಿನ ಕಾನೂನುಗಳಲ್ಲಿ ಯಾಕೆ ಬೇಕಪ್ಪ, ನಾನು ಹೋದ್ರೆ ನಾನೇ ಸಿಗಾಕೊಂತೀನಿ, ಎನ್ಕ್ವೈರಿ ನನ್ನೇ ಒಳಪಡಿಸ್ತಾರೆ, ಸಾಕ್ಷಿ ಕರೀತಾರೆ, ಅದೆಲ್ಲ ಯಾಕೆ ಬೇಕು ರಗಳಿ ರಾಮಾಯಣ ಅಂತಿದೆ.
ಹೌದು,
ನಿಜಕ್ಕೂ ಕಾನೂನಲ್ಲಿ ಹಂಗಿದೆಯಾ?
ಒಂದು ಕಾನೂನಿನಲ್ಲಿ ಆ ಥರ ಏನೂ ಇಲ್ಲ.
ಹ್ಮ್
ನೀವು ತಗೊಳ್ಳೋ ತೆಗೆದುಕೊಳ್ಳುವಂಥ ರೀತಿ ಮೇಲೆ ಹೋಗುತ್ತೆ.
ಹ್ಮ್
ಹೌದಪ್ಪ, ನೀವು ಹೇಳಿದ್ರಲ್ಲ, ಈಗ ನೀವೇ ಹೇಳಿದ್ರಿ, ಹೌದಪ್ಪ ನಾನು ಯಾಕೆ ಹೋಗ್ಲಿ, ಹೋದ್ರೆ ನಾಳೆ ನನ್ನೇ ಕರೀತಾರೆ ಕೋರ್ಟ್ಗೆ, ನಾಳೆ ಸಾಕ್ಷಿ ಕರೀತಾರೆ, ಅದಕ್ಕೆ ಕರೀತಾರೆ, ಇದಕ್ಕೆ ಕರೀತಾರೆ.
ಹ್ಮ್
ಒಂದು ನಿಮಿಷ ಯೋಚನೆ ಮಾಡಿ, ನಾಳೆ ನಿಮ್ಮನೇಲೆ ಆದ ಘಟನೆ ಆದ್ರೆ,
ಹ್ಮ್ ಹ್ಮ್
ನಿಮ್ಮನೇಲೆ ಆ ಘಟನೆ ಆದಾಗ ಬೇರೆಯವರು ಯಾರು ಬರ್ಲಿಲ್ಲ ಅಂದಾಗ ನೀವೇನ್ ಬೈಕೋತೀರಿ? ಈ ಸಮಾಜನೇ ಬೈತೀರಿ, ಯಾರು ಬರ್ಲಿಲ್ಲ ಅಂತ.
ಹ್ಮ್
ಆದ್ರಿಂದ ಈ ಸಮಾಜಕ್ಕೆ ನೀವು ಒಂದಷ್ಟು ಕೊಡುಗೆಯನ್ನು ಕೊಡ್ಬೇಕಾಗತ್ತೆ. ನೀವೇನು ತಲೆ ಕೆಡಿಸ್ಕೊಳ್ಳೋದು ಏನ್ ಬೇಕಾಗಿಲ್ಲ. ಅಟ್ಲೀಸ್ಟ್ ಇಂಥ ಘಟನೆ ನಡೀತಿ ಅಂತ ಫೋನ್ ಆದ್ರೂ ಮಾಡ್ಬೋದಾ ಪೊಲೀಸ್ ಸ್ಟೇಷನ್ಗೆ? ಆಮೇಲೆ ಅಲ್ಲಿ ನಿಂತ್ಕೊಂಡು ನೋಡಿದ್ದಕ್ಕೆ ಪೊಲೀಸರು ಯಾರೋ ಸಾಕ್ಷಿಗೆ ಬರ್ರೆ ಅಂತ ಹೇಳಿದ್ರೆ, ಸರ್ ನಾನು ನೋಡಿದ್ದೀನಿ ಈ ಘಟನೆ ಎಲ್ಲ ನಾನು ನೋಡಿದ್ದೀನಿ, ನಾನು ಬಂದು ಸಾಕ್ಷಿ ಹೇಳ್ತೀನಿ ಅಂತ ನಾನು ಹೇಳ್ಬೋದಾ? ಏನು ಕೋರ್ಟ್ಗೆ ಹೋಗ್ಬಿಟ್ರಿ, ಏನು ನಿಮ್ಮನ್ನೇನು ಗಲ್ಗೇನು ಹಾಕೋದಿಲ್ಲ.
ಹ್ಮ್
ಒಂದು ಕೋರ್ಟ್ಗೆ ಅಂದ್ರೆ ಸಮಯ ವ್ಯರ್ಥ ಆಗುತ್ತೆ.
ಹ್ಮ್
ಕೋರ್ಟಿನಲ್ಲಿ ನಾವು ಹೋದಾಗ ಸಾಕ್ಷಿ ತಗೊಳ್ತಾರೋ ಇಲ್ವೋ, ನಮ್ದು ವಿಚಾರಣೆ ಮಾಡಿ ನಡೀತು ಇಲ್ಲ ಅಂತ ಹೇಳೋದು ಒಂದು ಇದಿರ್ತದೆ.
ಹ್ಮ್ ಹ್ಮ್
ಅದಕ್ಕೆ ಜನಸ್ನೇಹಿ ಪೊಲೀಸ್ ಠಾಣೆಗಳು ಬರಬೇಕು, ಎಜುಕೇಟೆಡ್ ಪೊಲೀಸು ಕಾನ್ಸ್ಟೇಬಲ್ಗಳು ಬರಬೇಕು, ಒಳ್ಳೆಯ ಸೌಜನ್ಯತೆಯಿಂದ ಜನರ ಜೊತೆಯಲ್ಲಿ ಮಾತನಾಡುವಂಥ ಪೊಲೀಸ್ ಆಫೀಸರ್ಸ್ಗಳು ಇರಬೇಕು ಅಂತ ಹೇಳೋದು. ಅದರ್ವೈಸ್ ಆಗೋದಿಲ್ಲ. ಎಲ್ಲಿವರೆಗೆ ಅವರ ಮನಸ್ಥಿತಿಯ ಹಾರ್ಡ್ ವ್ಯವಸ್ಥೆಯಿಂದ ಸ್ವಲ್ಪ ಸಾಫ್ಟ್ ಆಗಿ ಜನರೊಟ್ಟಿಗೆ ಮಾತಾಡ್ತಾರೆ, ಅಲ್ಲಿವರೆಗೆ ಜನರು ಅವರೊಟ್ಟಿಗೆ ಕೈ ಜೋಡ್ಸಕ್ಕೆ ಬಹಳ ಹಿಂದೆ ಹಿಂದೇಟಾಗ್ತಾರೆ. ತಾವು ಹೇಳಿದ್ ನಿಜನೇ. ಇವತ್ತು ಯಾವುದೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಅಲ್ಲಿ ಅವನಿಗೆ ಏನೋ ಹೆಚ್ಚು ಕಡಿಮೆ ಗಾಯ ಆಗಿರ್ತೋ ಇಲ್ಲ ಕಾಲು ಮುರಿದಿರ್ತೋ, ನಾನು ಅವ್ರನ್ನ ಇರ್ಲಿ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡೋಗಿ ಯಾವ ಹಾಸ್ಪಿಟಲ್ಲಿ ಟ್ರೀಟ್ಮೆಂಟ್ ಮಾಡ್ತೀನಿ. ಎಲ್ಲ ಟ್ರೀಟ್ಮೆಂಟ್ ಮಾಡಿಸಿ ಎಲ್ಲ ಮಾಡಿ ಅದು ಮೆಡಿಕೋ ಲೀಗಲ್ ಕೇಸ್ ಅಂತ ಮಾಡ್ತಾರೆ. ಅವರು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾರೆ, ಪೊಲೀಸ್ ಸ್ಟೇಷನಿಂದ ಬರ್ತಾರೆ ಒಬ್ಬ ಕಾನ್ಸ್ಟೇಬಲು, ಹಾಂ ಯಾರಿಗೆ ಇದು ಕರ್ಕೊಂಬಂದು ಸೇರಿಸಿದ್ದು? ನಾನು ನಾನೇ ಸರ್ ಸೇರಿದ್ದು, ನೀವು ಬರ್ರಿ ಒಂಚೂರು ಹೇಳಿಕೆ ಕೊಡ್ರಿ. ಹೋಗಿ ಹೇಳಿಕೆ ಕೊಡ್ಬೇಕಾಗತ್ತೆ.
ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾಳೆ ನಾನು ಆ ಜಾಗದಲ್ಲಿ ಇದ್ದಿದ್ರೆ ಇನ್ನೊಬ್ಬ ನನ್ಗೆ ಹೆಲ್ಪ್ ಮಾಡ್ತಿದ್ನಲ್ಲ.
ಹ್ಮ್ ಹ್ಮ್
ಈ ಸಮಾಜದಲ್ಲಿ ನಾವು ನೀವು ಬೇರೆ ಬೇರೆ ಇದ್ರು ಒಂದು ಸಾಮಾಜಿಕ ಬಾಂಧವ್ಯ ಇರ್ತದೆ. ಅಂತ ಕಷ್ಟದಲ್ಲಿ ಬಿದ್ದವನ್ನ ನಾನು ಕರ್ಕೊಂಡೋಗಿ ಇದ್ ಮಾಡೋದು ಏನು ಅಪರಾಧ ಏನಲ್ಲ.
ಈಗ ಕೆಲವೊಬ್ಬರಿಗೆ ಒಂದು ತಪ್ಪು ಅಭಿಪ್ರಾಯ ಇದೆ, ನಾವು ಸ್ಟೂಡೆಂಟ್ಸು ಓದ್ತಾ ಇದ್ದೀವಿ, ಪೊಲೀಸ್ ಕೇಸ್ ಆಗಲಿ, ಸ್ಟೇಷನ್ ಆಗಲಿ, ಲಾಯರ್ ಆಗಲಿ, ಆ ಥರದ್ದು ಕೇಸ್ಗಳಿಗೆ ನಾವು ಹೋಗಬಾರ್ದು, ಹೋದ್ರೆ ಕಪ್ಪು ಚುಕ್ಕೆ ಆಗ್ತದೆ ಅಂತ. ಇಂಥ ಕೇಸ್ಗಳಲ್ಲಿ ಅವು ಏನೂ ಆಗೋದಿಲ್ವಾ?
ಯಾವುದೇ ರೀತಿಯಲ್ಲಿ ಏನೂ ಅವ್ರಿಗೆ ಎಫೆಕ್ಟ್ ಆಗಲ್ಲ. ಒಂದೇನು, ಅವರು ಅಪರಾಧಿ ಸ್ಥಾನದಲ್ಲಿ ಇರಬಾರ್ದು.
ಇರಬಾರ್ದು.
ಈಗೇನು ಸಾಕ್ಷಿ ಹೇಳಕ್ ಹೋದ್ರೆ ಏನೋ ಅದೇನು ಇವ್ರ ಮೇಲೆ ಕೇಸ್ ಇದೆ ಅಂತ ಅಲ್ಲ, ಅಲ್ವೇ ಅಲ್ಲ.
ಅಲ್ಲ, ಹ್ಮ್
ಒಂದು ಮಹಾಜರ್ ಮಾಡ್ತಾರೆ, ಪಂಚನಾಮೆ ಮಾಡ್ತಾರೆ, ಆ ಜಾಗ ಕೃತ್ಯ ನಡೆದ ಜಾಗದ್ದು ಪಂಚನಾಮೆ ಮಾಡ್ತಾರೆ. ಏ ಇಲ್ಲಿ ಒಂದು ಸಾಕ್ಷಿಗೆ ಒಂದು ಸೈನ್ ಹಾಕಪ್ಪ ಅಂತಾರೆ ಮಹಾಜರ್ಗೆ.
ಹ್ಮ್
ಅದಕ್ಕೆ ಮಹಾಜರ್ ಅಂತಾರೆ. ಯಾವ ಜಾಗದಲ್ಲಿ ಸ್ಥಳ ತನಿಖೆ ಆಯಿತು, ಆವಾಗ ನಾನು ಅಲ್ಲಿದ್ದೆ, ನಾ ಎಲ್ಲ ನೋಡಿದೆ, ಸೈನ್ ಹಾಕ್ತಾರೆ. ಅವನು ಸಾಕ್ಷಿಯಾಗಿ ಅಲ್ಲಿ ಹೋಗ್ತಾನೆ ಹೊರತು ಅಪರಾಧಿಯಾಗಿ ಎಂದೂ ಕ ಇದಕ್ಕೆ ಹೋಗಲ್ಲ. ಅಪರಾಧಿಯಾಗಿ ಹೋದ ಪಕ್ಷದಲ್ಲಿ ಬಹಳ ತೊಂದರೆಗಳು ಯಾವುದು, ಅತ್ಯಂತ ಹೀನ ಕೃತ್ಯಗಳು ಮಾಡಿದಾಗ ಅವನು ಅಪರಾಧಿ ಅಂತ ಹೇಳಿದಾಗ ಮುಂದೆ ಅವನಿಗೆ ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ಪಾಸ್ಪೋರ್ಟು ಬೇರೆ ಯಾವುದೋ ಒಂದು ಬೇರೆ ಎಲ್ಲೋ ಫಾರಿನ್ಗೆ ಹೋಗ್ಬೇಕಾರೆ, ಇಲ್ಲ ಕೆ ಎಸ್ ಆಫೀಸರ್ ಆಗ್ಬೇಕಾರೆ, I P S officer ಆಗ್ಬೇಕಾರೆ, ಆವಾಗೆಲ್ಲ ಹಿಂದಿನ ವೃತ್ತಾಂತಗಳನ್ನ ನೋಡೇ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ ಡೈರಿ ಅವನ್ನ ಏನಿದೆ, ಇವನ ಹಿಂದಿನ ಇದು ಆಗಿದೆ, ಅದಕ್ಕೆ ಅದನ್ನ ಲೆಕ್ಕ ಇಟ್ಕೊಂಡು ಈ ತರದ ದೊಡ್ಡ ಗೂಬೆಯನ್ನ ಕೂರಿಸುವಂಥದ್ದಾಗ್ಲಿ ಹೆದರ್ಸುವಂಥದ್ದಾಗ್ಲಿ ಇರಬಾರ್ದು.
ಸಾಕ್ಷಿ ಹೇಳೋದೇನೂ ಆಗೋದಿಲ್ಲ. ಬಟ್ ಅದೇ ತರ ನೀವೇನಾದ್ರೂ ಕೃತ್ಯ ಮಾಡಿದ್ರೆ ವಿದ್ಯಾರ್ಥಿ ದಿಸೆಯಲ್ಲಿ ಕೋಪದಲ್ಲೇ ಆಗಿರ್ಬೋದು, ಚೇಷ್ಟೆಯಲ್ಲೇ ಆಗಿರ್ಬೋದು, ಅಥವಾ ಯಾರೋ ಪ್ರವೋಕ್ ಮಾಡಿದಾಗ ನೀವು ಅಪರಾಧಗಳನ್ನ ಮಾಡಿದ್ರೆ ಮುಂದಕ್ಕೆ ಅದು ಎಫೆಕ್ಟ್ ಇದೆ ಅಂತೇಳಿ.
ಹೌದು, ಮುಂದಕ್ಕೆ ಎಫೆಕ್ಟ್. ನಿಮ್ಗೆ ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ.
ಹ್ಮ್
ಬಹಳ ಇದು ನನ್ನ ನನ್ನ ಹತ್ರನೇ ಆ ಕೇಸ್ ಬಂದಿತ್ತು.
ಹ್ಮ್
ಚಂದ್ರಾಪಣದಲ್ಲಿ ಅವರು ಕಾಲೇಜಿಗೆ ಹೋಗ್ತಾ ಇದ್ರು, ಪಿ ಯು ಸಿ ಓದ್ತಾ ಇದ್ದಂಥವ್ರು.
ಹ್ಮ್ ಹ್ಮ್
ಹುಡುಗರು ಹುಡುಗರು ಜಗಳ ಆಡಿದ್ರು, ಬಸ್ ಇಳಿದು ಹೋಗ್ಬೇಕಾರೆ ಕೇಸ್ ಆಯಿತು, ದೊಡ್ಡದಾಗಿ ಆಯಿತು.
ಹ್ಮ್
ಕೊನೆಗೆ ಆ ಕೇಸಲ್ಲಿ ಪೆಂಡಿಂಗ್ ಇತ್ತು.
ಹ್ಮ್
ಪಿ ಯು ಸಿ ಮುಗೀತು ಇವನಿಗೆ. ಪಿ ಯು ಸಿ ಮುಗಿದಾದ್ಮೇಲೆ ಆ ಹಾಸನ ಜಿಲ್ಲೆಯಲ್ಲಿ ಸೈನಿಕರನ್ನ ಸೇರಿಸ್ಕೊಳ್ತೀವಿ ಇದಕ್ಕೆ ಮಿಲ್ಟ್ರಿಗೆ ಅಂದ್ರು.
ಹ್ಮ್ ಹ್ಮ್
ಇವನು ಹೋದ, ನಿಂತ, ಸೆಲೆಕ್ಟ್ ಆದ, ಫಾರಂ ಕೊಟ್ಟರು, ಫಿಲಪ್ ಮಾಡ್ತಾ ಬಂದ.
ಹ್ಮ್ ಹ್ಮ್ ಹ್ಮ್
ನಿಂದು ಯಾವ್ದಾದ್ರು ಕ್ರಿಮಿನಲ್ ಕೇಸ್ಗಳು ಪೆಂಡಿಂಗ್ ಇದೆಯಾ ಅಂತ ಕೇಳಿದ್ರು.
ಹ್ಮ್
ಇವನು ಎಲ್ಲ ಅಷ್ಟೊತ್ತಿಗೆಲ್ಲ ಮಾಡ್ತಾ ಹೋಗಿರುತ್ತೆ, ಇಲ್ಲ ಅಂತ ಬರ್ದ.
ಹ್ಮ್
ಇವನು ಸೇರಿಕೊಂಡ, ಎರಡು ವರ್ಷ ಆಯಿತು.
ಹ್ಮ್
ಎರಡು ವರ್ಷದ ಅವಧಿಯಲ್ಲಿ ಇವನ್ದು ಈ ಕೇಸು ಅಕ್ವಿಟು ಆಗಿತ್ತು.
ಹ್ಮ್ ಹ್ಮ್
ಅವನು ನಿರಪರಾಧಿ ಅಂತ ಆಗಿತ್ತು. ಯಾಕಂದ್ರೆ ಗುಂಪಲ್ಲಿ ಹೊಡೆದಾಡಿದ್ದು ಮಾಮೂಲಾಗಿ ಯಾವುದು ಸಾಕ್ಷ್ಯ ಪುರಾವೆಗಳಿಲ್ಲ ಅಂತ ಹೋಗಿರ್ತದೆ.
ಹ್ಮ್ ಹ್ಮ್
ಅದಾದ ಮೇಲೆ ಮೂರೋ ನಾಲ್ಕನೇ ವರ್ಷಕ್ಕೆ ಯಾರೋ ಊರಿನಲ್ಲಿದ್ದೊಬ್ಬ ಕಿಡಿಗೇಡಿ ಒಂದು ಪತ್ರ ಬರೀತಾರೆ ಮಿಲಿಟ್ರಿ ಇದಕ್ಕೆ, ಇವರು ಇಲ್ಲೊಂದು ಹಿಂಗೊಂದು ಕೇಸಲ್ಲಿ ಇವನು ಇನ್ವಾಲ್ವ್ ಇದ್ದ, ಅದನ್ನ ಅವನು ಮಿಲಿಟ್ರಿಗೆ ಸೇರುವಾಗ ಅದನ್ನ ಡಿಸ್ಕ್ಲೋಸ್ ಮಾಡಿಲ್ಲ, ಅದನ್ನು ಸ್ಪಷ್ಟವಾಗಿ ತಿಳಿಸಿಲ್ಲ, ಅವರು ಕೊಟ್ಟ ಅಪ್ಲಿಕೇಶನ್ ಅದನ್ನ ಹೇಳಿಲ್ಲ.
ಹ್ಮ್ ಅಯ್ಯೋ ಹ್ಮ್ ಹ್ಮ್ ಹ್ಮ್
ಶುರು ಆಯ್ತದ ಅಲ್ಲಿಂದ.
ಹ್ಮ್
ಇನ್ನು ಮಿಲಿಟರಿ ಅಂದಮೇಲೆ ಸಾಮಾನ್ಯ ಅಲ್ಲ. ಅವ್ರು ಅಲ್ಲಿಂದ ಎಲ್ಲ ನೋಡ್ತಾರೆ, ಇಲ್ಲಿ ಎಸ್ ಪಿಗೆ ಬರೀತಾರೆ, ಆ ಕ್ರೈಮ್ ನಂಬರ್ ತಗೋತಾರೆ, ಇದು ಎಲ್ಲ ಹೋಗುತ್ತೆ. ಅವನೊಂದು ನೋಟಿಸ್ ಕೊಡ್ತಾರೆ, ನೀನು ನಿಜವಾದ ಇದನ್ನ ಸತ್ಯವನ್ನ ಮರೆಮಾಚಿದ್ದೀಯಾ, ಮಿಲಿಟರಿಗೆ ಸೇರ್ಬೇಕಾದ್ರೆ ಸುಳ್ಳು ಹೇಳಿದ್ದೀಯಾ, ಮುಗಿದೋಯ್ತು.
ಹ್ಮ್ ಅಯ್ಯೋ, ಏನಾಯ್ತದ?
ಸಣ್ಣ ಸಣ್ಣ ತಪ್ಪು, ಅವನ್ನ ಕೆಲಸದಿಂದ ತೆಗೆದು ಹಾಕಿದ್ರು.
ಅಯ್ಯೋ ಶಿವನೇ. ಹಾ
ಆಯ್ತಾ? ಅದ್ರ ಮೇಲೆ ಒಂದು ಅಪ್ಪೀಲ್ ಹಾಕಿದ್ರು ನನ್ನ ಹತ್ರ ಬಂದಾಗ. ಅದಕ್ಕೆ ಅವರು ಮಿಲಿಟರಿ ಒಳಗಡೆನೆ ಮಾ ಇದಿರ್ತದೆ, ಒಂದು ಟ್ರಿಬ್ಯುನಲ್ ಇರ್ತದೆ, ಅಲ್ಲಿ ಹಾಕೋದು, ಗೊತ್ತಿಲ್ಲದೆ ಮಾಡಿದ ಅಪರಾಧ ಅಂತ. ಇಲ್ಲ ಇಲ್ಲ ಭಾಳ ಇದು, ಅವನಿಗೆ ಕೇಸ್ ಪೆಂಡಿಂಗ್ ಇತ್ತು, ಆದರೂ ಅವನು ಹೇಳಲಿಲ್ಲ, ತಪ್ಪಾಯ್ತು, ತಪ್ಪು ತೆಗೆದಾಕಿದ್ರು. ಹೈಕೋರ್ಟ್ಗೆ ಹಾಕಿದ್ರು.
ಹ್ಮ್
ಹೈಕೋರ್ಟಿಂದ ಪುನಃ ಇನ್ನೊಂದು ಸಾರಿ ಅಲ್ಲಿ ಮನವಿ ಮಾಡ್ಕೊಳ್ಳಿ ಅಂತ ಬಂತು. ಈಗ ಅವನು ಕೆಲಸ ಬಿಟ್ಟು, ಅಂದ್ರೆ ಕೆಲಸದಿಂದ ತೆಗೆದಾಕಿ ಒಂದು ಐದಾರು ವರ್ಷ ಆಗಿದೆ, ಎಲ್ಲೋ ಬೇರೆ ಕಡೆ ಕೆಲಸ ಮಾಡ್ತಾನೆ.
ಹ್ಮ್ ಶಿವ.
ಏನು ಅವನ ತಪ್ಪು? ಅವನಿಗೆ ಕೊಟ್ಟ ಫಾರ್ಮ್ ಒಳಗಡೆ ನೀವು ಯಾವ್ದಾದ್ರು ಕ್ರಿಮಿನಲ್ ಕೇಸ್ಗಳನ್ನ ಎದುರಿಸುತ್ತಿದ್ದೀರಾ, ಹೌದು ಅಂತ ಬರ್ದು, ಇದು ಅಂತ ಬರ್ದಿದ್ದು ಸಾಕಾಗಿ, ಏನೂ ಇಲ್ಲ ಅಂತ ಬರ್ದಿದ್ದು.
ಹ್ಮ್ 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 ಇಲ್ಲ ಇಲ್ಲ ಹ್ಮ್
ಎರಡು ವರ್ಷ ಸರ್ವಿಸ್ ಮಾಡಿದಾನೆ, ಮನೆಗೆ ಬಂದ.
ಇಲ್ಲ ಇಲ್ಲ ಒಂಚೂರು ತಾಳ್ಮೆ ತಗೊಂಡಿದ್ರಾಗಿತ್ತು ಜಗಾಡ ಮುಂದೆ.
ಇಲ್ಲಿ ಅದು ಹಿಂದಕ್ಕೆ ಹೋಗಿದ್ರೆ
ಒಟ್ಟಾರೆ ಇದನ್ನ ಹೇಳೋದಾದ್ರೆ, ನೀವು ಮಕ್ಕಳಿದ್ದಾಗ ಸ್ಟೇಷನ್ ಪರಿಚಯ ಮಾಡಿಸ್ರಿ ಅವ್ರಿಗೆ, ಅಲ್ವಾ?
ಹೌದು, ಹ್ಮ್
ಕಾನೂನನ್ನ ತಿಳುವಳಿಕೆ ಹೇಳ್ರಿ ಅಲ್ವಾ?
ಹೌದು
ಎಲ್ಲದು ಈ ಆಂಬುಲೆನ್ಸ್ ಇಂದ ಹಿಡಿದು ಫೈರ್ ಇಂದ ಹಿಡಿದು ರಕ್ಷಣಾತ್ಮಕ ಎಲ್ಲ ನಂಬರ್ಗಳನ್ನು ನೀವು ಬರೆಸಿ ಇಟ್ಕೊಡ್ರಿ, ಅಥವಾ ಮೊಬೈಲ್ ಇದು ಎಲ್ಲದನ್ನು ಅವ್ರಿಗೆ ಕೊಡ್ರಿ ಅಲ್ವಾ?
ಹೌದೌದು. ಇವಾಗೆಲ್ಲ ಮೊಬೈಲಲ್ಲೇ ಇಟ್ಟು ಬಿಡ್ತಾರೆ ಅವ್ರ ಮೊಬೈಲ್. ಹೌದು, ಇರ್ಲಿ.
ಆ ಜಾಗೃತಿ ಇರ್ಲೇಬೇಕು. ಅದು ಯೂಸ್ ಮಾಡ್ತಾರೋ ಬಿಡ್ತಾರೋ, ಈ ಎಲ್ಲ ನಂಬರ್ಗಳು ನಿನ್ನ ಹತ್ರ ಇರ್ಲಿ.
ಹೌದು
ಫೈರ್ ಆದಾಗ ಏನ್ ಮಾಡ್ತೀಯಾ, ಆಂಬುಲೆನ್ಸ್ಗೆ ಏನ್ ಮಾಡ್ತೀಯಾ, ಹತ್ತಿರದ ಸ್ಟೇಷನ್ ನಂಬರ್ ಇಟ್ಕೊಡ್ರಿ ಅಥವಾ ಹೆಲ್ಪ್ ಲೈನ್ ನಂಬರ್ ಇಟ್ಕೊಡ್ರಿ.
ಹೌದು. ಇವತ್ತು ಎಷ್ಟು ನಾವು ಅಭಿವೃದ್ಧಿ ಹೊಂದಿದ್ದೀವಿ ಅಂತ ಹೇಳಿ ಹೇಳ್ಬೇಕಾದ್ರೆ, ಇವತ್ತು ನಮ್ಮ ಆಫೀಸಿನಲ್ಲೇ ಈಗ ನಾವು ಮಾತಾಡ್ತಾ ಇದ್ದೀವಿ, ನನಗೊಂದು ಸಿ ಸಿ ಟಿ ವಿ ಇದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಿ ಸಿ ಟಿ ವಿಲಿ ಎಲ್ಲ ರೆಕಾರ್ಡ್ ಆಗ್ತಾ ಇರ್ತದೆ.
ಹ್ಮ್
ಇದನ್ನ ನಾನು ಮೂರು ತಿಂಗಳವರೆಗೆ ಕಾಯ್ದಿಡುವಂತ ವ್ಯವಸ್ಥೆ ಮಾಡಿಸ್ಕೊಂಡಿರ್ತೇನೆ.
ಓಕೆ.